ಯುನೈಟೆಡ್ kodava ಆರ್ಗನೈಸೇಷನ್ ಹಾಗೂ ವಾಯ್ಸ್ ಆಫ್ kodava ಸಂಯುಕ್ತಾಶ್ರಯದಲ್ಲಿ Madikeri ಯ ಕೋಟೆ ಸಭಾಂಗಣದಲ್ಲಿ ಬುಧವಾರ ನೆಪ್ಪುರ ನಳತ್ತು ಮಾಂಜತ ಮೊಟ್ಟು ಎನ್ನುವ ವಿಶೇಷ ಕಾರ್ಯಕ್ರಮ ನಡೆಯಿತು. ಯುನೈಟೆಡ್ kodava ಆರ್ಗನೈಸೇಷನ್ ಅಧ್ಯಕ್ಷ ಕೊಕ್ಕಲೆಮಾಡ ಮಂಜು ಚಿಣ್ಣಪ್ಪ ಪ್ರಾಸ್ತಾವಿಕವಾಗಿ ಮಾತನಾಡಿ ದಿನದ ಮಹತ್ವದ ಕುರಿತು ವಿವರಿಸಿದರು. ಸಾವಿರದ ಒಂಬೈನೂರ ಮೂವತ್ತರ ಡಿಸೆಂಬರ್ ಹದಿನೇಳು ಭಾರತದ ಇತಿಹಾಸದಲ್ಲಿ ಮಹತ್ವದ ದಿನವಾಗಿದೆ. ಅಂದು ಬೆಳಗಿನ ಜಾವ ಕೊಡಗಿನ ಸ್ವಾತಂತ್ರ್ಯ ಹೋರಾಟಗಾರ ಮಲ್ಲೇಂಗಡ ಚಂಗಪ್ಪ ಅವರು ತಮ್ಮ ಸಹಚರರಾದ ಬಿಜಿ ಗಣಪಯ್ಯ ಮತ್ತು ಮಂಡೇಪಂಡ ಕಾರ್ಯಪ್ಪ ಅವರೊಂದಿಗೆ ಬ್ರಿಟಿಷರ ಕಣ್ತಪ್ಪಿಸಿ Madikeri ಕೋಟೆಯೊಳಗೆ ಪ್ರವೇಶಿಸಿದ್ದರು. ಕೋಟೆಯ ಮುಂಭಾಗದಲ್ಲಿ ಹಾರಾಡ್ತಿದ್ದ ಬ್ರಿಟಿಷ್ ಧ್ವಜವನ್ನು ಕಿತ್ತೆಸೆದು ಭಾರತ ದೇಶದ ಧ್ವಜವನ್ನು ಹಾರಿಸಿ ಧ್ವಜವಂದನೆ ಸಲ್ಲಿಸಿದ್ದರು. ಈ ವಿಚಾರ ದೇಶಾದ್ಯಂತ ದೊಡ್ಡ ಸುದ್ದಿಯಾಗಿತ್ತು. ತೊಂಬತ್ತೈದು ವರ್ಷದ ಹಿಂದಿನ ಇತಿಹಾಸವನ್ನು ಕೊಡಗಿನ ಜನತೆ ತಿಳಿದುಕೊಳ್ಳಬೇಕು ಎಂದರು. ಇತಿಹಾಸವನ್ನು ಮರೆಯುವುದು ಮತ್ತು ಸುಳ್ಳು ಇತಿಹಾಸವನ್ನು ಸೃಷ್ಟಿಸುವುದು ತುಂಬಾ ಅಪಾಯಕಾರಿ ಎಂದ ಮಂಜು ಚಿಣ್ಣಪ್ಪ ನೈಜ ಇತಿಹಾಸವನ್ನು ಇಂದಿನ ಪೀಳಿಗೆಗೆ ಅರ್ಥೈಸಬೇಕೆಂದು ಕರೆ ನೀಡಿದರು.
ಇದರ ಹಿಂದಿನ ಈ ಏನು ಒಂದು ಪೋರ್ಚ್ ಇದೆ, ಅಲ್ಲಿ ನಡೆದಿರ್ತಕ್ಕಂಥದ್ದು. ಇದನ್ನು ನಾವು ಮರೆತು ಇನ್ಯಾವುದೋ ಒಂದು ಇತಿಹಾಸವನ್ನು, ಇನ್ಯಾವುದೋ ಒಂದು ವಿಚಾರವನ್ನು ನಾವು ಎಷ್ಟೇ ವೈಭವೀಕರಿಸಿದ್ರೂ ಸಹ ಅದು ಯಾವುದಕ್ಕೂ ಸಹ ಪ್ರಯೋಜನ ಬರೋದಿಲ್ಲ ಅಂತ ಹೇಳುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿ ಡಿಸೆಂಬರ್ ಹದಿನೇಳನೇ ತಾರೀಕು ಮುಂಜಾಗಿ ಮುಂಜಾವಿನ ಸಮಯದಲ್ಲಿ, ಬೆಳಗಿನ ಜಾವದಲ್ಲಿ ಅಂದಿನ ಯುವ ತರುಣರಾಗಿದ್ದಂತಹ ಸ್ವಾತಂತ್ರ್ಯ ಹೋರಾಟಗಾರರು, ಮುಂಚೂಣಿಯಲ್ಲಿದ್ದಂಥ ಯುವಕರು ಅವರು, ಮಲ್ಲೇಂಗಡ ಚಂಗಪ್ಪ ಅಂತ ಹೇಳುವಂತಹ ಒಬ್ಬ ಉತ್ಸಾಹಿ ಯುವಕ, ಅವರ ಜೊತೆಗಾರರಾದಂಥ ಮಂಡೇಪಂಡ ಕಾರ್ಯಪ್ಪ ಹಾಗೂ ಬಿ ಜಿ ಗಣಪಯ್ಯನವರ ಸಹಯೋಗದಲ್ಲಿ ಇನ್ನು ಹಲವು ಸ್ವಾತಂತ್ರ್ಯ ಹೋರಾಟಗಾರರ, ಸ್ವಾತಂತ್ರ್ಯ ಪ್ರೇಮಿಗಳ ಸಹಕಾರವನ್ನು ಪಡೆದು ಇದೇ ಈ ಕೋಟೆ ಏನಿದೆ ಇಲ್ಲಿ ಬ್ರಿಟಿಷರ ಬಾವುಟ, ಏನು ಯೂನಿಯನ್ ಜಾಕ್ ಅಂತ ಕರೀತಾ ಇದ್ರು ಅವರು, ಆ ಬ್ರಿಟಿಷ್ ಬಾವುಟ ಇಲ್ಲಿ ಈ ಕೋಟೆಯ ಈ ಜಾಗದಲ್ಲಿ ಹಾರ್ತಾ ಇತ್ತು. ಇದನ್ನ ಬೆಳಗಿನ ಜಾವ ಇವರು ಈ ಕೋಟೆಯನ್ನೇರಿ ಆ ಬಾವುಟವನ್ನ, ಬ್ರಿಟಿಷ್ ಬಾವುಟವನ್ನ ಕಿತ್ತೆಸೆದು ಅಂದಿನ ಭಾರತದ ಏನು ಬಾವುಟ ಇತ್ತು ಆ ಬಾವುಟವನ್ನ ಇವರು ಇಲ್ಲಿ ಪ್ರತಿಷ್ಠಾಪಿಸಿ ಆ ಬಾವುಟವನ್ನ ಹಾರಿಸಿ ಶಾಸ್ತ್ರೋಕ್ತವಾಗಿ ಧ್ವಜವಂದನೆಯನ್ನ ಮಾಡಿರ್ತಕ್ಕಂಥ ಒಂದು ಘಟನೆ, ಮೈನವಿರೇಳಿಸ್ತಕ್ಕಂಥ ಒಂದು ಘಟನೆ ಈ ಕೋಟೆಯ ಆವರಣದಲ್ಲಿ ನಡೆದಿದೆ. ಇದು ದೇಶದ ಇತಿಹಾಸದಲ್ಲಿ ಪ್ರಪ್ರಥಮ ಅಂತ ಹೇಳಿ ಹೇಳಲಾಗ್ತಾ ಇದೆ. ಯಾಕೆಂತಂದ್ರೆ ಅಲ್ಲಿವರೆಗೆ ನಡೆದಿರ್ತಕ್ಕಂಥ ಎಲ್ಲ ಘಟನೆಗಳು ಈ ಥರದ ಪ್ರಯತ್ನಗಳನ್ನು ವಿಫಲಗೊಳಿಸಲಾಗಿತ್ತು, ಕೊಲ್ಲಲಾಗಿತ್ತು, ಗುಂಡೊಡೆದು ಸಾಯಿಸಲಾಗಿತ್ತು. ಆದರೆ ಎಲ್ಲ ಶಾಸ್ತ್ರೋಕ್ತವಾಗಿ ಸಕ್ಸಸ್ಫುಲ್ ಆಗಿ ಯಶಸ್ವಿಯಾಗಿ ಮುಗಿಸಿದಂಥ ಒಂದು ಘಟನೆ ಇದಾಗಿ ಪರಿಣಮಿಸಿದ ಕಾರಣ ಇದು ಇಡೀ ದೇಶದ ಇತಿಹಾಸದಲ್ಲಿ ದಾಖಲಾದಂಥ ಒಂದು ಘಟನೆ. ಈ ಘಟನೆಯನ್ನು ನಾವು ಈ ನಾಡಿಗೆ ಪರಿಚಯಿಸಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸ್ವಾತಂತ್ರ್ಯ ಮತ್ತು kodagu ಅಂದರೆ ಈ kodagu ಮತ್ತು ಸ್ವಾತಂತ್ರ್ಯಕ್ಕಿರ್ತಕ್ಕಂಥ ಸಂಬಂಧವನ್ನು ನಾವು ಇಲ್ಲಿ ಪುನರ್ ಪ್ರತಿಷ್ಠಾಪಿಸಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಆಗಿರೋದ್ರಿಂದ ಈ ಒಂದು ಹೆಸರನ್ನು ಕೊಟ್ಟು ನಾವು ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸ್ತಿದ್ವಿ. ಇವತ್ತು ಈ ಕಾರ್ಯಕ್ರಮವನ್ನು ನಾವು ಇಲ್ಲಿ ಆಯೋಜಿಸಬೇಕು ಅಂತಂದರೆ ಇವತ್ತು ಈ ಕೋಟೆ ಅಂತ ಹೇಳುವಂಥದ್ದು ಹಿಂದಿನಂತಿಲ್ಲ. ಇದನ್ನು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂತ ಹೇಳುವಂಥ ಒಂದು ರಾಷ್ಟ್ರೀಯ ಸಂಸ್ಥೆ ಇದನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡು ಇಲ್ಲಿ ಅನೇಕ ಕೆಲಸ ಕಾರ್ಯಗಳನ್ನ ಅವರು ನಡೆಸ್ತಾ ಇದ್ದಾರೆ. ಇದನ್ನು ಈ ಕೋಟೆಯನ್ನು ರೆಸ್ಟೋರ್ ಮಾಡ್ತಕ್ಕಂಥ ಕೆಲಸ ಸಹ ಅಲ್ಲಿ ನಡೀತಾ ಇದೆ.
ಪನ್ನಂಗಾಲ ತಮ್ಮೆ ಇಗ್ಗುತಪ್ಪ ಮತ್ತು ಸಹೋದರರಿಂದ ದೂರವಾದ ಸನ್ನಿವೇಶವನ್ನು ವಿದ್ಯಾರ್ಥಿಗಳು ಕಿರುನಾಟಕದ ಮೂಲಕ ಪ್ರಸ್ತುತಪಡಿಸಿದರು. ಕೊಡವ ದೇಶಭಕ್ತಿಯ ಹಾಡುಗಳು ನೆರೆದಿದ್ದವರನ್ನು ರಂಜಿಸಿತು. ಕೋಟೆಯ ಒಳಭಾಗದಲ್ಲಿ ಕೊಡವ ಸಮುದಾಯದ ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ದೇಶಕ್ಕಾಗಿ ಹೋರಾಡಿ ಹುತಾತ್ಮರಾದ ಸುಮಾರು ಐವತ್ತಕ್ಕೂ ಹೆಚ್ಚು ದೇಶಭಕ್ತರ ಚಿತ್ರಗಳು, ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು Madikeri ಯಲ್ಲಿ ಆಚರಿಸಿದ ಮೊದಲ ಸ್ವಾತಂತ್ರ್ಯ ದಿನಾಚರಣೆಯ ಚಿತ್ರ ಗಮನ ಸೆಳೆದವು. ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಅಥ್ಲೀಟ್ ಅರ್ಜುನ್ ದೇವಯ್ಯ, ಪುರಾತತ್ವ ಇಲಾಖೆಯ ಸುನಿಲ್ ಕುಮಾರ್, ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಶಕ್ತಿ ಪತ್ರಿಕೆಯ ಪ್ರಧಾನ ಸಂಪಾದಕ ಜಿ ರಾಜೇಂದ್ರ ಸೇರಿದಂತೆ Madikeri ಮೂರ್ನಾಡು ಕೊಡವ ಸಮಾಜದ ಪ್ರಮುಖರು, ಚೆಟ್ಟಳ್ಳಿ ಕೊಡವ ಸಮಾಜದ ಪೊಮ್ಮಕ್ಕಡ ಕೂಟ ಸೇರಿದಂತೆ ಕೊಡವ ಸಮುದಾಯದವರು ಸಾಂಪ್ರದಾಯಿಕ ಉಡುಗೆಯಲ್ಲಿ ಪಾಲ್ಗೊಂಡಿದ್ದರು.